ಮೋಕ್ಷಕ್ಕೂ ಶಾಸ್ತ್ರವಿಲ್ಲವೇ ಅಂತಂದರೆ ಇದೆ, ಭಗವದ್ಗೀತೆ ಮತ್ತು ಉಪನಿಷತ್ತುಗಳನ್ನೇ ನಾವು ಮೋಕ್ಷಶಾಸ್ತ್ರ ಅಂತ ಕರಿಬೇಕು ಅಂತಲೂ ಹೇಳಿದ್ದಾರೆ ಹಲವು ಸ್ಕಾಲರ್ಸು. ಧರ್ಮಶಾಸ್ತ್ರದಲ್ಲಿ ಧರ್ಮಕ್ಕೆ ಒತ್ತು ಕೊಟ್ಟು ಬರೆದಿರೋ ಅಂಥದ್ರಿಂದ ಅದು ಧರ್ಮಶಾಸ್ತ್ರವಾಗುತ್ತೆ. ಅರ್ಥಶಾಸ್ತ್ರದಲ್ಲಿ ಅರ್ಥಕ್ಕೆ ಸಂಬಂಧಪಟ್ಟಂತೆ ಒತ್ತು ಕೊಟ್ಟು ಬರೆದಿರೋದ್ರಿಂದ ಅದಕ್ಕೆ ಅರ್ಥಶಾಸ್ತ್ರವಾಗ್ತಾ ಹೋಗುತ್ತೆ. ಸ್ವಾತಂತ್ರ್ಯ ಬಂದ ನಂತರ ಒಂದು ಉಚ್ಚ ನ್ಯಾಯಾಲಯಕ್ಕೆ ಒಂದು ಕಟ್ಟಡ ಬೇಕು ಅಂದಾಗ ಅಟ್ಟಾರ ಕಚೇರಿಯನ್ನು ಅಲ್ಲಿಂದ ವೆಕೇಟ್ ಮಾಡಿಸಿ ಅಲ್ಲಿ ಹೈಕೋರ್ಟ್ ಬಿಲ್ಡಿಂಗ್ ಬಂದಿರುವಂಥದ್ದಾಗಿದೆ. ಹಾಗಾಗಿ ನಿಮ್ಮ ಗ್ರೌಂಡ್ ಫ್ಲೋರಲ್ಲಿ 18 ಕೋರ್ಟ್ ಹಾಲ್ಗಳು ಆ ಕಾರಣಕ್ಕೆ ಕಾಣಿಸುವಂಥದ್ದು. ಓಂ ತತ್ಸತ್. ಎಲ್ಲರಿಗೂ ನಮಸ್ಕಾರ. ಇಂದಿನ ಉಪನ್ಯಾಸದ ವಿಷಯ ಕೌಟಿಲ್ಯನ ಅರ್ಥಶಾಸ್ತ್ರದ ಪ್ರಸ್ತುತತೆ ಅಂತ. ಈ ವಿಚಾರವಾಗಿ ಉಪನ್ಯಾಸಗಳಾಗಲಿ ಅಥವಾ ಸಂವಾದವಾಗಲಿ ಚರ್ಚೆ ಆಗಲಿ ಆಗಬೇಕಾಗಿರುವಂತಹ ಅವಶ್ಯಕತೆ ಮೊದಲಿನಗಿಂತ ಇಂದು ತುಂಬ ಹೆಚ್ಚಾಗಿದೆ. ಕಾರಣ, ಸದ್ಯದ ಪರಿಸ್ಥಿತಿಯಲ್ಲಿ ನಮಗೆ ಎರಡು ರೀತಿಯ ಜನರು ಅಥವಾ ಬೌದ್ಧಿಕ ಪಂಗಡ ಕಾಣಿಸ್ತಾ ಇರುವಂಥದ್ದನ್ನು ನಾವು ನೋಡ್ತೀವಿ ನಮ್ಮ ದೇಶದಲ್ಲಿ. ಮೊದಲನೆಯದಾಗಿ, ಹಳೆಯದು ಸನಾತನವಾಗಿರುವಂಥದ್ದು ಅಂತ ಯಾವ ವಿಚಾರವಿದ್ದರೂ ಅದು ತಿರಸ್ಕರಣೀಯ. ಅದನ್ನು ಈಗಿನ ಯುಗಕ್ಕೆ, ಈಗಿನ ಕಾಲಕ್ಕೆ, ಈ ಸದ್ಯದ ನಮ್ಮ ದೇಶ ಕಾಲಗಳಿಗೆ ಅನ್ವಯಿಸಲು ಸಾಧ್ಯವೇ ಇಲ್ಲ ಅನ್ನುವಂತಹ ಒಂದು ಬೌದ್ಧಿಕ ಪಂಗಡ. ಎರಡನೆಯದಾಗಿ ನಾವು ನೋಡೋ ಅಂಥದ್ದು ಇನ್ನೊಂದು ಅತಿರೇಕದಲ್ಲಿರುವಂಥದ್ದು, ಏನೇ ಆಗಿದ್ದರೂ ನಮ್ಮ ದೇಶದಲ್ಲಿ ಮುಂಚಿನಿಂದ ನಮ್ಮ ಪರಂಪರೆ ಬೆಳೆದು ಬಂದಿರುವಂತಹ ರೀತಿಯೇ ಬಹಳ ಚೆನ್ನಾಗಿರುವಂಥದ್ದು. ಸದ್ಯದ ಕಾಲ ಕೆಟ್ಟ ಕಾಲ, ಪ್ರಾಚೀನ ಕಾಲವೇ ಬಹಳ ಸುಸಂಸ್ಕೃತವಾಗಿರುವಂತಹ ಕಾಲ. ಹಾಗಾಗಿ ಎಷ್ಟು ಸನಾತನತೆ ಯಾವುದೋ ಒಂದು ವಿಚಾರಕ್ಕೆ ಬರ್ತಾ ಹೋಗುತ್ತೋ ಅದಷ್ಟೂ ಒಳ್ಳೆಯದು. ಹಾಗಾಗಿ ಪುರಾತನವಾದದ್ದೆಲ್ಲವನ್ನೂ ನಾವು ಹಾಗೆಯೇ ಬಟ್ಟಿ ಇಳಿಸಬೇಕು, ಮತ್ತೆ ಅದರ ವಿಚಾರ ವಿನಿಮಯದ ಅವಶ್ಯಕತೆ ಇಲ್ಲ ಅನ್ನುವಂತಹ ಇನ್ನೊಂದು ಅತಿರೇಕದ ಪಂಗಡ. ಈ ಎರಡು ಪಂಗಡಗಳಲ್ಲಿ ಜನ ಇತ್ತ ಅತ್ತ ಅಂತ ಎರಡೂ ಕಡೆ ಹೋಗ್ತಿರ್ತಾರೆ. ಇದಕ್ಕೆ ಒಂದು ಹದ ಕಾಣಿಸಬೇಕು ಅಂತಂದರೆ ಆ ವಿಚಾರದಲ್ಲಿ ನಮಗೆ ಸ್ಪಷ್ಟತೆ ಉಂಟಾಗಬೇಕು. ಆ ವಿಚಾರದಲ್ಲಿ ಸ್ಪಷ್ಟತೆ ಉಂಟಾಗಬೇಕು ಅಂತಂದರೆ ಆ ವಿಷಯದ ಬಗ್ಗೆ ವ್ಯಾಸಂಗ ಹೆಚ್ಚಾಗಬೇಕು. ಯಾವಾಗ ವ್ಯಾಸಂಗ ಕಡಿಮೆ ಇರ್ತಾ ಇರುತ್ತೋ ಆಗ ಈ ಮನಸ್ಸಿನ ಗೋಜಲುಗಳು ಇನ್ನೊಂದು ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಟ್ವಿಟರ್, ಫೇಸ್ಬುಕ್ ಮೊದಲಾದ ಹಲವು ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಕೋಲಾಹಲವೇ ಹೆಚ್ಚಾಗಿ ನಿಜವಾದ ವ್ಯಾಸಂಗ ಅಂತ ನಡೆಸ್ತಿರುವಂಥದ್ದು ತೀರಾ ಕಡಿಮೆ ಆಗಿರುವಂಥದ್ದು ಬಹಳ ವಿಷಾದನೀಯ. ಕೌಟಿಲ್ಯನ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಹಲವು ಬಗೆಯಾದ ಮಿಸ್ಕನ್ಸೆಪ್ಷನ್ಸ್ ಅದು ಅಥವಾ ಡಿಸ್ಟಾರ್ಷನ್ಸ್ ಅನ್ನುವಂಥದ್ದು, ಇಲ್ಲ ಸಲ್ಲದ ಆರೋಪಗಳಿರ್ಬೋದು ಅಥವಾ ಆ ಥರ ಹೇಳಿದ್ದ ಅಂತ ಅನ್ನುಕೊಂಡು ಕೌಟಿಲ್ಯನ ಹೆಸರುಗಳಲ್ಲಿ ಏನು ಬೇಕಾದರೂ ಮಾಡ್ತಿರೋವಂಥದ್ದನ್ನು ನಾವು ನೋಡ್ತೀವಿ. ಸಂಪೂರ್ಣವಾದ ವ್ಯಾಸಂಗ ಎಲ್ಲಿ ಇರೋವಂಥದ್ದಿಲ್ವೋ, ಮೂಲ ಭಾಷೆಯೇ ನಮಗೆ ಗೊತ್ತಿರೋ ಅಂಥದ್ದಿಲ್ವೋ ಅಂಥವರು ಸೀತಾ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಹೀಗೆ ಹೇಳಿದೆ ಅಂತ ಹೇಳ್ತಾ ಹೋಗ್ತಾರೆ. ತಾವು ನೋಡಿರ್ಬೋದು, ಹಲವು ಸೋಷಿಯಲ್ ಮೀಡಿಯಾದೊಳಗೆ ಯಾವುದೋ ಒಂದಿಷ್ಟು ಒಳ್ಳೊಳ್ಳೆ ಮಾತುಗಳು ಬಂದುಬಿಡ್ತು ಅಂದರೆ ಇಲ್ಲ ಅದನ್ನು ಕೌಟಿಲ್ಯನ ಮೇಲೆ ಆರೋಪ ಮಾಡ್ತಾರೆ ಅಥವಾ ಅಬ್ದುಲ್ ಕಲಾಂನ ಮೇಲೆ ಆರೋಪ ಮಾಡ್ತಾರೆ. ಅಬ್ದುಲ್ ಕಲಾಮು ಆ ಮಾತುಗಳನ್ನು ಆಡಿರೋದಿಲ್ಲ, ಕೌಟಿಲ್ಯ ಅಂತೂ ಮೊದಲೇ ಆಡಿರುವಂಥದ್ದಿಲ್ಲ. ಹಾಗಾಗಿ ಇವತ್ತಿನ ಪೊಲಿಟಿಕಲ್ ಪಾರ್ಲೆನ್ಸ್, ರಾಜಕೀಯಕ್ಕೆ ಸಂಬಂಧಿಸಿದಂತೆ ಏನೋ ಒಂದು ಹೊಸತು ಬಂದುಬಿಟ್ರೆ ಅದನ್ನು ಕೌಟಿಲ್ಯನ ಮೇಲೆ ಆರೋಪ ಮಾಡ್ತಾ ಹೋಗ್ತಾರೆ. ಇಂತಹ ಪರಿಸ್ಥಿತಿ ಒಳಗೆ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ನಿಜವಾಗ್ಲೂ ಇರೋ ಅಂತಹ ವಿಷಯ ಯಾವುದು ಅಂತ ಗೊತ್ತಾಗುವಂಥದ್ದು ಬಹಳ ಮುಖ್ಯ ಅಂತ ನನಗೆ ಅನ್ನಿಸ್ತಾ ಇದೆ. ಕೌಟಿಲ್ಯನ ಅರ್ಥಶಾಸ್ತ್ರದ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ನಾವು ತಿಳ್ಕೊಂಡ ಮೇಲೆ ಆ ಅರ್ಥಶಾಸ್ತ್ರದಲ್ಲಿರುವಂತಹ ಹಲವು ವಿಚಾರಗಳಿಗೂ ಆತ ಹೇಳಿರುವಂತಹ ಮಾತುಗಳಿಗೂ ಇಂದಿನ ಕಾಲಕ್ಕೂ ಯಾವ ಮಟ್ಟಕ್ಕೆ ಪ್ರಸ್ತುತತೆ ಇದೆ, ಯಾವುದು ಪ್ರಸ್ತುತತೆ ಇರೋದಿಲ್ಲ ಅನ್ನುವಂಥದ್ದನ್ನು ನಾವು ನೋಡಬಹುದಾಗಿದೆ. ಇದನ್ನು ಹೇಳೋದಕ್ಕಿಂತ ಮುಂಚೆ ಕೌಟಿಲ್ಯನ ಬಗ್ಗೆ ಒಂದೆರಡು ಮಾತುಗಳ ಆಡಬೇಕಾಗತ್ತೆ. ಆಗ ನಮಗೆ ಆತ ಯಾವ ಕಾಲದಲ್ಲಿ, ಯಾವ ದೇಶ ಕಾಲದಲ್ಲಿ ಆತ ಹೇಳಿದ್ದ ಅನ್ನುವಂಥದ್ದು ನಮಗೆ ಮೊದಲು ಅರಿವಿಗೆ ಬಂದರೆ ಅದನ್ನು ಎಷ್ಟರ ಮಟ್ಟಿಗೆ ಇವಾಗ ಅಳವಡಿಸ್ಕೋಬೋದು ಅನ್ನುವಂಥದ್ದು ಸಾಮಾನ್ಯವಾಗಿ ನಮಗೆ ತಿಳಿದೀತು. ಕೌಟಿಲ್ಯನ ಕಾಲ ಆಸ್ಪಾಸು ಹೇಳಬೇಕಂತಂದರೆ ಬಿಫೋರ್ ಕಾಮನ್ ಎರಾ 2ನೇ ಅಥವಾ 3ನೇ ಶತಮಾನದ ಮಧ್ಯೆ ಅಂತ ಹೇಳ್ಬೋದು. ಚಂದ್ರಗುಪ್ತ ಮೌರ್ಯ ಯಾವಾಗ ರಾಜನಾಗಿದ್ನೋ ಆ ಮೌರ್ಯನ್ ಎಂಪೈರ್ ಇರ್ತಿರ್ಬೇಕಾದ್ರೆ ಅದನ್ನು ಬೆಳೆಸಿದ್ದು, ಹುಟ್ಟಾಕಿದ್ದು ಅಂಥದ್ದನ್ನೆಲ್ಲ ಮಾಡಿರುವಂಥದ್ದು ಚಂದ್ರಗುಪ್ತ ಮೌರ್ಯ. ಎಷ್ಟರ ಮಟ್ಟಿಗೆ ಅವನಿಗೆ ನಾವು ಅಭಿನಂದಿಸಬೇಕು ಅಂತಹ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿದ್ದಕ್ಕೆ ಹೆಚ್ಚು ಕಡಿಮೆ ಅದೇ ಪಾಲಿನ ಒಂದು ಕಾಂಟ್ರಿಬ್ಯೂಷನ್ನು ಕೌಟಿಲ್ಯನಿಗೂ ಸೇರುತ್ತೆ ಅಂತ ಹೇಳದೆ ತಪ್ಪಾಗಲಾರದು. ರಾಧಾ ಕುಮುದ್ ಮುಖರ್ಜಿ ಅವರು History and Culture of Indian People ಅಂತ ಮಜುಮ್ದಾರ್ ಅವರು ಬರೆದಿರುವಂತಹ 11 ವಾಲ್ಯೂಮ್ ಪುಸ್ತಕದೊಳಗೆ ರಾಧಾ ಕುಮುದ್ ಮುಖರ್ಜಿ ಅವರು ಈ ಮಾತನ್ನು ಬರೀತಾರೆ. It is difficult to say how much of the contribution of the Mauryan Empire actually belong to Chandragupta Maurya and how much of it belong to the main person Kautilya. It is perhaps both of them put together they built this great empire ಅಂತ ಹೇಳ್ತಾ ಹೋಗ್ತಾರೆ. ಈ ಕಾಲಘಟ್ಟದೊಳಗೆ ಆತ ಈ ಸಾಮ್ರಾಜ್ಯವನ್ನು ಸ್ಥಾಪಿಸಿದ. ಯಾರೋ ಒಬ್ಬ ಶಾಸ್ತ್ರಜ್ಞ ಒಂದು ಮಾತಾಡೋದಿಕ್ಕೂ ಯಾರು ಆ ಫೀಲ್ಡ್ ಒಳಗಿರ್ತಾರೋ, ಆ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲಸ ಮಾಡಿರ್ತಾರೋ ಅಂಥವ್ರು ಮಾತಾಡೋದಕ್ಕೂ ಅಗಜಾಂತರ ವ್ಯತ್ಯಾಸಗಳಾಗ್ತಾ ಹೋಗುತ್ತೆ. ಈಗ ಕಾನೂನಿನ ಬಗ್ಗೆ ಯಾರೋ ಒಬ್ಬರು ಕಾನೂನು ತಿಳ್ಕೊಂಡು ಹೇಳೋದಕ್ಕೂ ಒಬ್ಬ ವಕೀಲ ಅಥವಾ ನ್ಯಾಯಾಧೀಶ ಹೇಳೋದಕ್ಕೂ ಇರುವಂತಹ ವ್ಯತ್ಯಾಸ, ಚಿಕಿತ್ಸೆಗೆ ಸಂಬಂಧಪಟ್ಟಂತೆ, ಒಂದು ಮೆಡಿಸಿನ್ನಿಗೆ ಸಂಬಂಧಪಟ್ಟಂತೆ ಒಬ್ಬ ವೈದ್ಯರು ಹೇಳಿದ್ರೆ ಎಷ್ಟರ ಮಟ್ಟಿಗೆ ಅದಕ್ಕೆ ಒಂದು ಸ್ಥಾನಮಾನಗಳು ಬರ್ತಾ ಹೋಗುತ್ತೋ, ವೈದ್ಯರ ಅಲ್ಲದೇ ಇರುವಂಥವ್ರ ವಿಚಾರವಾಗಿ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಬರೋದಿಲ್ಲ. ಹಾಗಾಗಿ ಬರೀ ಪುಸ್ತಕವನ್ನು ಓದಿ ಒಬ್ಬ ಶಾಸ್ತ್ರಜ್ಞ ಬರೆದಿರುವಂತಹ ಅರ್ಥಶಾಸ್ತ್ರಕ್ಕೆ ಎಷ್ಟು ಮಟ್ಟಿಗೆ ಬೆಲೆ ಇರ್ತಿತ್ತೋ ಇಲ್ವೋ ನಾ ಕಾಣೆ. ಇಂತಹ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಿರೋದಕ್ಕೆ ಸಹಾಯ ಮಾಡಿರುವಂತಹ ಅಥವಾ ತಾನೇ ಸ್ವತಃ ಕಟ್ಟಿರುವಂತಹ ಕೌಟಿಲ್ಯ ಈ ಅರ್ಥಶಾಸ್ತ್ರವನ್ನು ಹೇಳಿರೋದಕ್ಕೋಸ್ಕರ ಕೌಟಿಲ್ಯನ ಅರ್ಥಶಾಸ್ತ್ರಕ್ಕೆ ಬೇರೆ ಎಲ್ಲ ಅರ್ಥಶಾಸ್ತ್ರಗಳಿಗಿಂತ ಹೆಚ್ಚು ಬೆಲೆ ಬರ್ತಾ ಹೋಗುತ್ತೆ. ಈ ಕಾರಣದಿಂದ ಇದನ್ನು ನಾವು ಗಮನವಿಟ್ಟು ನೋಡಬೇಕಾಗತ್ತೆ ಅಂತಲೂ ಗೊತ್ತಾಗುತ್ತೆ. ಇನ್ನು ಕೌಟಿಲ್ಯನ ಬಗ್ಗೆ ಒಂದೆರಡು ಮಾತಾಡಬೇಕಾಗತ್ತೆ. ಈತ ಕುಡಲ ವಂಶ ಅಂತ ಒಂದಿತ್ತು. ಕುಡಲ ವಂಶ ಅಥವಾ ಕುಟಲ ವಂಶ, ಆ ಗೋತ್ರವೂ ಇದೆ. ಅದರಲ್ಲಿ ಬಂದಿದ್ದರಿಂದ ಈತನಿಗೆ ಕೌಟಿಲ್ಯ ಅನ್ನುವಂತಹ ಹೆಸರು ಬಂತು ಅಂತ. ಎರಡನೇದು ಆತನಿಗೆ ಚಾಣಕ್ಯ ಅಂತಲೂ ಕರಿತಾ ಹೋಗ್ತಾರೆ. ಈಗಿನ ಬಿಹಾರ್ ಯಾವುದಿದೆಯೋ ರಾಜ್ಯ, ಅಲ್ಲಿ ಒಂದು ಪ್ರದೇಶಕ್ಕೆ ಚಣಕ ಪ್ರದೇಶ ಅಂತ ಕರಿತಾ ಹೋಗ್ತಾರೆ. It is very rich in mines and minerals ಅಂತ. ಇವತ್ತಿಗೂ ಆ ಕೆಲವು ಭೂಮಿ it is very rich in mines and minerals ಅಂತ ನಮಗೆ ಗೊತ್ತಾಗುತ್ತೆ. ಈ ಚಣಕ ಪ್ರದೇಶದಿಂದ ಬಂದಿರೋದಕ್ಕೋಸ್ಕರ ಈತನಿಗೆ ಚಾಣಕ್ಯ ಅಂತ ಹೆಸರು ಬಂದಿರುವಂಥದ್ದು ಕಾಣ್ತಾ ಹೋಗುತ್ತೆ. ಇದರೊಳಗೆ ಈತನ ನಾಮಧೇಯ, ಅವನ ಹೆಸರು ಏನು ಅಂತಂದರೆ ವಿಷ್ಣುಗುಪ್ತ ಅಂತ. ಅದನ್ನು ತಾನೇ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಕೊನೆಗೆ ಬರಿತಾನೆ. ದೃಷ್ಟ್ವಾ ವಿಪ್ರತಿಪತ್ತಿಂ ಬಹುಧಾ ಶಾಸ್ತ್ರೇಷು ಭಾಷ್ಯಕಾರಾಣಾಂ ಸ್ವಯಮೇವ ವಿಷ್ಣುಗುಪ್ತಶ್ಚಕಾರ ಸೂತ್ರಂಚ ಭಾಷ್ಯಂಚ ಅಂತ ಹೇಳ್ತಾನೆ. ಸುಮಾರು ಈ ವಿಚಾರವಾಗಿ ಹಲವು ಆಗಲೇ ಬಂದ್ಬಿಟ್ಟಿತ್ತು, ಸುಮಾರು ಟ್ರೀಟೈಸಸ್ಗಳ ಥರ ಇದು ಎಲ್ಲ ವಿಚಾರಗಳೆಲ್ಲ ಬಂದಿತ್ತು. ಅದರೊಳಗೆ ನನಗೆ ಸಿಕ್ಕಾಪಟ್ಟೆ ಲೋಪ ಕಾಣಿಸಿದ್ದಕ್ಕೋಸ್ಕರ ಸ್ವಯಂ ವಿಷ್ಣುಗುಪ್ತನಾಗಿರುವಂತಹ ನಾನೇ ಸೂತ್ರವನ್ನು ಬರೆಯುವಂಥದ್ದಲ್ಲದೆ ಭಾಷ್ಯವನ್ನು ಬರೆದಿದ್ದೀನಿ ಅಂತಂದರೆ ಸೂತ್ರ ಅದಕ್ಕೆ ಕಾಮೆಂಟ್ರಿ ಕೊಡುವಂಥದ್ದಕ್ಕೆ ಭಾಷ್ಯ ಅಂತ ಹೇಳ್ತಾ ಹೋಗ್ತಾರೆ. ಎರಡನ್ನೂ ನಾನೇ ಬರೆದಿದ್ದೀನಿ ಅಂತ ಹೇಳಿ ಆತನ ಅರ್ಥಶಾಸ್ತ್ರದ ಕೊನೆಯ ಪದ್ಯದಲ್ಲಿ ಆತ ಹೇಳ್ತಾನೆ. ಆ ಕಾರಣದಿಂದ ಆತ ವಿಷ್ಣುಗುಪ್ತ ಅಂತ ಆತನ ಹೆಸರಾಗಿತ್ತು ಅಂತಲೂ ಗೊತ್ತಾಗುತ್ತೆ ನಮಗೆ. ನಂತರ ಕೌಟಿಲ್ಯನ ಅರ್ಥಶಾಸ್ತ್ರದ ಬಗ್ಗೆ ಹಲವು ಜನ ಪ್ರಶ್ನೆಯನ್ನು ಕೇಳಿದ್ದಾರೆ. ಏನಂತ, ಇದು ಕೌಟಿಲ್ಯನ ಅರ್ಥಶಾಸ್ತ್ರವೇ ಅಂತ ಅನ್ನೋದಕ್ಕೆ, ಕೌಟಿಲ್ಯ ಬರೆದಿದ್ದ ಅನ್ನೋದಕ್ಕೆ ನಿಮ್ಮ ಹತ್ರಕ್ಕೆ ಏನು ಎವಿಡೆನ್ಸ್ ಇದೆ, ಯಾವ ಪ್ರೂಫ್ ಇದೆ? 2300 ವರ್ಷಗಳ ಹಿಂದೆ ಅವನು ಯಾವ ಥರ ಬರೆದಿದ್ದ, ಪ್ರಿಂಟಿಂಗ್ ಪ್ರೆಸ್ ಇತ್ತ, ಯಾವ ಥರ ಅದು ಬಂದಿತ್ತು, ಈ ಥರ ಹಾಸ್ಯಾಸ್ಪದವಾದ ಹಲವು ಪ್ರಶ್ನೆಗಳನ್ನು ಹಲವು ಶತಮಾನಗಳಿಂದ ಈ ಥರದ್ದನ್ನೆಲ್ಲ ಕೇಳ್ಕೊಂಡು ಬಂದಿದ್ದರು. ನಮ್ಮ ಮೈಸೂರಿನವರೇ ಆದ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟಿನಲ್ಲಿ ಡಾಕ್ಟರ್ ಆರ್ ಶ್ಯಾಮಶಾಸ್ತ್ರಿ ಅಂತ ಇದ್ದರು. ಅವರು ರಿಜಿಸ್ಟ್ರಾರ್ ಆಗಿದ್ದರು. ಮುಂಚೆ ಲೈಬ್ರರಿಯನ್ ಆಗಿದ್ದಾಗ ಅವರಿಗೆ ಹಲವು ಮ್ಯಾನುಸ್ಕ್ರಿಪ್ಟ್ಗಳು ಬಂದಾಗ ಕೆಲವು ಮ್ಯಾನುಸ್ಕ್ರಿಪ್ಟ್ಗಳನ್ನೆಲ್ಲ ಅವರು ನೋಡಿ ಅದನ್ನು ರೀಕನ್ಸ್ಟ್ರಕ್ಟ್ ಮಾಡಿ ಇದು ಕೌಟಿಲ್ಯನ ಅರ್ಥಶಾಸ್ತ್ರ ಅಂತ ಅವರು ಮೊದಲ ಬಾರಿಗೆ ತಂದಿದ್ರು. ಅದಕ್ಕಿಂತ ಮುಂಚೆ ನಮ್ಮಲ್ಲಿ ಏನಾಗ್ಬಿಟ್ಟಿತ್ತು, ಅರ್ಥಶಾಸ್ತ್ರದ ಹಲವು ಭಾಗಗಳಿತ್ತು. ಹಾಗಾಗಿ ಇದು ಕೌಟಿಲ್ಯನ ಅರ್ಥಶಾಸ್ತ್ರವೋ ಬೇರೆ ಯಾವುದೋ ಅರ್ಥಶಾಸ್ತ್ರವೋ, ಇದರಲ್ಲಿ ಎಷ್ಟರ ಮಟ್ಟಿದ್ದು ಕೌಟಿಲ್ಯನ ಅರ್ಥಶಾಸ್ತ್ರ, ಎಷ್ಟರ ಮಟ್ಟಿದ್ದು ಬೇರೆಯವರು ಬರೆದಿರುವಂಥ ಅರ್ಥಶಾಸ್ತ್ರ, ಈ ಥರದ್ದು ಪಾಠ, ಪ್ರಕ್ಷೇಪ ಪಾಠ ಯಾವ್ದ್ಯಾವುದು ಅನ್ನೋದ್ರ ಬಗ್ಗೆ ತುಂಬ ಗೊಂದಲವಿತ್ತು. ಇದನ್ನು ನಮ್ಮ ಮೈಸೂರಿನವರಾದ ಡಾಕ್ಟರ್ ಆರ್ ಶ್ಯಾಮಶಾಸ್ತ್ರಿ ಈ ಎಲ್ಲ ಸಂಶಯಗಳನ್ನು ಹೋಗಲಾಡಿಸಿ ಒರಿಜಿನಲ್ ಕೌಟಿಲ್ಯಾಸ್ ಅರ್ಥಶಾಸ್ತ್ರ ರೀಕನ್ಸ್ಟ್ರಕ್ಟ್ ಮಾಡಿ ಒಂದು ಪುಸ್ತಕವನ್ನು ತರ್ತಾರೆ. ಅದು 1905ರಲ್ಲಿ ಆಗಿರುವಂಥದ್ದು.
ಇದಕ್ಕೆ ನಂತರ ನಮ್ಮ ಮೈಸೂರಿನ ಮಹಾರಾಜರು ಇದಕ್ಕೆ ತುಂಬ ಒತ್ತಾಸೆಯಾಗಿ ನಿಂತು ಅದು ಹಲವೆಡೆ ಹೋಗ್ತಾ ಹೋಗುತ್ತೆ. ನಂತರ ಸುಮಾರು ಜನ ಸ್ಕಾಲರ್ಸು, ಜರ್ಮನ್ನೊಳಗಿರ್ಬೋದು, ಇಂಡಿಯನ್ ಸ್ಕಾಲರ್ಸ್ ಇರ್ಬೋದು, ವರ್ಲ್ಡ್ ಓವರ್ ಇರುವಂತಹ ಹಲವು ಯುರೋಪಿನ ಸ್ಕಾಲರ್ಸ್ಗಳು ಯಾರ್ಯಾರಿದ್ರು ಅವರೆಲ್ಲರೂ ಇದನ್ನು ನೋಡಿ ಇದನ್ನು ಅರ್ಥಶಾಸ್ತ್ರ ಯಾವುದು ಶ್ಯಾಮಶಾಸ್ತ್ರಿ ಅವರು ರೀಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅದು ಸರಿಯಾದ ಕೌಟಿಲ್ಯನ ಅರ್ಥಶಾಸ್ತ್ರ ಅಂತ ಎಲ್ಲರೂ ಒಪ್ಪಂತೆ ಆಗಿದೆ. ಈ ವಿಚಾರವಾಗಿ ಶ್ಯಾಮಶಾಸ್ತ್ರಿಗಳ ಪುಸ್ತಕ ಬಂದ ನಂತರ ಸರಿಯಾದ ಅದೇ ಸಮಯಕ್ಕೆ ಇನ್ನೊಂದು ಮ್ಯಾನುಸ್ಕ್ರಿಪ್ಟನ್ನು ಟಿ ಗಣಪತಿ ಶಾಸ್ತ್ರಿ ಅಂತ ಇದ್ದರು, ಅವರು ರೀಕನ್ಸ್ಟ್ರಕ್ಟ್ ಮಾಡಿದ್ರು. ಆವಾಗ ಎರಡನ್ನೂ ನೋಡಿದಾಗ ಎರಡು ಒಂದೇ ಆಗಿತ್ತು. ಇವರ ಅರ್ಥ ಇಂಗ್ಲೀಷಿನ ಟ್ರಾನ್ಸ್ಲೇಷನ್ ಬಗ್ಗೆ ಬೇರೆ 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 ವಿಚಾರಗಳು ಬಂತು. ಬಟ್ ಒರಿಜಿನಲ್ ಟೆಕ್ಸ್ಟ್ ಯಾವ್ದು ಸಂಸ್ಕೃತದಲ್ಲಿತ್ತು ಅದು ಒಂದೇ ಆಗಿತ್ತು. ಇದರಲ್ಲಿ ಸುಮಾರು ಜನ ಸ್ಕಾಲರ್ಸ್ಗಳು ಈ ಅರ್ಥಶಾಸ್ತ್ರವನ್ನು ಬರೆದಿದ್ದಾರೆ, ಅಂದರೆ ಕಾಮೆಂಟ್ರಿ ಕೊಟ್ಟಿದ್ದಾರೆ ಇದರ ಸಂಬಂಧಿತವಾಗಿ. ಶ್ಯಾಮಶಾಸ್ತ್ರಿ ಗಣಪತಿ ಶಾಸ್ತ್ರಿ ಅವರಲ್ಲದೆ ಡಾಕ್ಟರ್ ಜಾಲಿ ಆ್ಯಂಡ್ ಕೀತ್ ಅಂತ, KP Jaiswal ಅವರು, ನಂತರದ ದಿನಗಳಲ್ಲಿ ಡಾಕ್ಟರ್ PV Kane, ಮಹಾಮಹೋಪಾಧ್ಯಾಯ ಭಾರತ ರತ್ನ ಡಾಕ್ಟರ್ ಪಾಂಡುರಂಗ ವಾಮನ ಕಾಣೆ ಅವರು ಅರ್ಥಶಾಸ್ತ್ರದ ಬಗ್ಗೆ ಅವರ ಹಿಸ್ಟ್ರಿ ಆಫ್ ಧರ್ಮಶಾಸ್ತ್ರ ಅಂತ ಯಾವುದು 7 ವಾಲ್ಯೂಮ್ಗಳಲ್ಲಿ ಪುಸ್ತಕ ಬಂತೋ ಬೃಹತ್ತಾದದ್ದು, ಅದರೊಳಗೂ ಅರ್ಥಶಾಸ್ತ್ರದ ಬಗ್ಗೆ ಇದನ್ನೇ ತಗೊಂಡು ಬರೆದಿದ್ದಾರೆ. ನಂತರ RP Kangle ಅವರು ಬರೆದಿರುವಂಥ ಒಂದು ಪುಸ್ತಕವಿದೆ. ಎಲ್ಲ ಪುಸ್ತಕಗಳು ಚೆನ್ನಾಗಿದೆ. ಅದರೊಳಗೆ ಎಸ್ಪೆಷಲಿ RP Kangle ಅವ್ರದ್ದು ಶ್ಯಾಮಶಾಸ್ತ್ರಿ ಅವರ ಅರ್ಥಶಾಸ್ತ್ರದ ಒಂದು ಅನುವಾದವನ್ನು, ಇಂಗ್ಲೀಷಿನ ಅನುವಾದವನ್ನು ಆಸಕ್ತರು ನೋಡಬಹುದು. ಮತ್ತು ಕಾಣೆ ಅವರು ಅವಾಗಿನ ಕಾಲದಲ್ಲಿ, ಅಂದರೆ ನಾನು ಹೇಳ್ತಿರೋದು 1950 60 ಈ ಆಸ್ಪಾಸಿನ ಕಾಲದಲ್ಲಿ ಇದು ಒಬ್ರದೇನೋ ಇಲ್ವೋ ಅಂತೆಲ್ಲ ಹೇಳ್ತಿರ್ಬೇಕಾದ್ರೆ ಕಾಣೆ ಅವರು ಈ ಮಾತುಗಳನ್ನು ಬರೆದಿದ್ದಾರೆ. The whole work on account of its careful arrangement of topics, unity of design, impresses one as the product of a single brilliant mind. It sheds valuable light on social, economical, political and religious life of ancient India ಅಂತ ಹೇಳಿ ಅವರ ಈ ಮಾತುಗಳು ಅರ್ಥಶಾಸ್ತ್ರದ ಬಗ್ಗೆ ಬಂದಿದೆ. ಹಾಗಾಗಿ ಹಲವು ಸ್ಕಾಲರ್ಸ್ಗಳು ಹೇಳಿರುವಂಥದ್ದು ಪ್ರಕಾರ ಇವಾಗ ನಮ್ಮ ಮುಂದೆ ಇರುವಂತಹ ಅರ್ಥಶಾಸ್ತ್ರ ಯಾವುದಿದೆ ಅದು ಒಬ್ಬನೇ ಒಬ್ಬ ವ್ಯಕ್ತಿ ಬರೆದಿರುವಂಥದ್ದು ಅನ್ನುವಂಥದ್ದು ನಮಗೆ ಸ್ಫುಟವಾಗಿ ತಿಳಿತಾ ಹೋಗುತ್ತೆ. ಮತ್ತು ಡೀಟೇಲಾಗಿ ಓದ್ತಾ ಓದಿದ್ರಂತೂ ನೀಟಾಗಿ ಗೊತ್ತಾಗುತ್ತೆ ಆತನ ಒಂದು ಥಾಟ್ ಪ್ರೋಸೆಸ್ ಯಾವುದಿದೆಯೋ ಮೊದಲನೇ ಪ್ರಕರಣದಿಂದ ಮೊದಲುಗೊಂಡು ಕೊನೆಯ ಪ್ರಕರಣ ತನಕ ಅದೇ ಥರ ಬರೆದಿರುವಂಥದ್ದನ್ನು ನಾವು ನೋಡ್ತಾ ಹೋಗ್ತೀವಿ. ಇದು ಕೌಟಿಲ್ಯ ಮತ್ತು ಅವನ ಅರ್ಥಶಾಸ್ತ್ರದ ಬಗ್ಗೆ ಆಯಿತು. ಈಗ ವಿಷಯಕ್ಕೆ ಬಂದರೆ ಅರ್ಥಶಾಸ್ತ್ರ ಅಂತಂದಾಗ ನಮಗೆ ಅರ್ಥಶಾಸ್ತ್ರದಲ್ಲಿ ಏನಿದೆ ಅದನ್ನು ನೋಡೋಣ. ಮತ್ತು ಅರ್ಥಶಾಸ್ತ್ರ ಅಂತ ಆದರೆ ಅರ್ಥಶಾಸ್ತ್ರದ ಜೊತೆಗೆ ಬೇರೆನೂ ಇದೆ, ಅದರೊಳಗೆ ನಾವು ಧರ್ಮಶಾಸ್ತ್ರವನ್ನು ನೋಡ್ತೀವಿ. ಧರ್ಮಶಾಸ್ತ್ರದಲ್ಲಿರುವಂತಹ ಹಲವು ವಿಷಯಗಳು, ಅರ್ಥಶಾಸ್ತ್ರದಲ್ಲಿರುವಂತಹ ಹಲವು ವಿಷಯಗಳು ಒಂದೇ ಆಗಿರೋದ್ರಿಂದ ಹಲವರಿಗೆ ಒಂದು ಗೊಂದಲ, ಸಂದೇಹ ಬರ್ತಾ ಹೋಗುತ್ತೆ. ಅರ್ಥಶಾಸ್ತ್ರ ಅಂತ ಯಾಕೆ ಕರಿಬೇಕು, ಧರ್ಮಶಾಸ್ತ್ರ ಅಂತ ಯಾಕೆ ಕರಿಬೇಕು? ಎರಡರೊಳಗೂ ವ್ಯವಹಾರದ ಬಗ್ಗೆ ಇದೆ, ರಾಜ್ಯ ಯಾವ ಥರ ನಡೆಸಬೇಕು ಅಂತಿದೆ, ರಾಜ ಯಾವ ಥರ ಇರಬೇಕು ಅಂತ ಇದೆ, ಪ್ರಜೆಗಳು ಯಾವ ಥರ ಇರಬೇಕು ಅಂತ ಇದೆ, ಯಾರಿಗೆ ಯಾವ ಹಕ್ಕು ಯಾವ ಬಾಧ್ಯತೆ ಅಂತಲೂ ಇರ್ತಾ ಹೋಗ್ತಿದೆ. ಹಾಗಾಗಿ ಇದಕ್ಕೆ ಅರ್ಥಶಾಸ್ತ್ರ ಅಂತ ಯಾಕೆ ಕರಿಬೇಕು, ಮತ್ತು ಧರ್ಮಶಾಸ್ತ್ರ ಅಂತ ಯಾಕೆ ಕರಿಬಾರ್ದು ಅನ್ನುವಂಥದ್ರ ಬಗ್ಗೆಯೂ ಇದೆ. ನಮ್ಮಲ್ಲಿ ಪುರುಷಾರ್ಥ ಅದರ ಬಗ್ಗೆ ತಮಗೆಲ್ಲ ಗೊತ್ತೇ ಇದೆ. ಧರ್ಮ, ಅರ್ಥ, ಕಾಮ, ಮೋಕ್ಷ. ಅದರೊಳಗೆ ಮೋಕ್ಷ ಅಪವರ್ಗವಾದರೆ ಧರ್ಮ, ಅರ್ಥ, ಕಾಮಗಳು ತ್ರಿವರ್ಗಕ್ಕೆ ಸೇರಿರುವಂಥದ್ದು. ಪ್ರತಿಯೊಂದು ವಿಚಾರವಾಗೂ ನಾವು ಯೋಚಿಸಿ ಅದನ್ನು ಒಂದು ಗೈಡ್ ಥರ ಮಾಡಿಡೋ ಅಂಥದ್ದು ಭಾರತೀಯ ಮನ ಮತ್ತು ಬುದ್ಧಿಗಳಿಗೆ ಬಹಳ ಯುನೀಕ್ ಆಗಿರುವಂತಹ ಒಂದು ಪ್ರವೃತ್ತಿ. ಯಾವುದೇ ವಿಚಾರದಲ್ಲಿ ಬಹಳ ಹೆಚ್ಚು ನಡಿಗೆ ಆಗಿದ್ರೆ ಅದನ್ನು ಒಂದು ಸ್ಟ್ರೀಮ್ಲೈನ್ ಮಾಡಿಬಿಡಬೇಕು. ಆಗ ಮುಂದೆ ಆ ವಿಚಾರವಾಗಿ ಕಲಿಕೆಗೆ ಅಂತ ಇನ್ನೊಬ್ಬರು ಬಂದರೆ ಅದನ್ನು ನೋಡಿ ನಡೆಸೋದಕ್ಕೆ ಅತ್ಯಂತ ಸರಳವಾಗುತ್ತೆ ಅನ್ನುವಂಥದ್ದು. ಈ ವಿಚಾರವಾಗಿ ಒಂದೊಂದು ಪುರುಷಾರ್ಥಗಳಿಗೂ ಒಂದೊಂದು ಶಾಸ್ತ್ರಗಳು ಬಂದಿದೆ. ಮೋಕ್ಷಕ್ಕೂ ಶಾಸ್ತ್ರವಿಲ್ಲವೇ ಅಂತಂದರೆ ಇದೆ. ಭಗವದ್ಗೀತೆ ಮತ್ತು ಉಪನಿಷತ್ತುಗಳನ್ನೇ ನಾವು ಮೋಕ್ಷಶಾಸ್ತ್ರ ಅಂತ ಕರಿಬೇಕು ಅಂತಲೂ ಹೇಳಿದ್ದಾರೆ ಹಲವು ಸ್ಕಾಲರ್ಸು. ಇನ್ನು ಕಾಮಕ್ಕೆ ತಕ್ಕಂತೆ ವಾತ್ಸಾಯನನ ಕಾಮಸೂತ್ರ ಮತ್ತು ಮತ್ತೆಲವು ಕಾಮಸೂತ್ರಗಳನ್ನು ನಾವು ನೋಡ್ತೀವಿ. ಅರ್ಥಕ್ಕೆ ಅರ್ಥಶಾಸ್ತ್ರ, ಧರ್ಮಕ್ಕೆ ಧರ್ಮಶಾಸ್ತ್ರ ಅಂತ. ಎಲ್ಲ ವಿಚಾರಗಳಲ್ಲೂ ಮನುಷ್ಯ, ಆ ಮನುಷ್ಯನಿಗೆ ಬೇಕಾಗಿರುವಂತಹ ಸಂಪತ್ತಿ ಅಥವಾ ಅರ್ಥ, ಅದನ್ನು ಯಾವ ಥರ ವಿನಿಯೋಗ ಮಾಡಬೇಕು, ಅದರಿಂದ ಯಾವ ಥರ ಸಮಾಜಕ್ಕಾಗಲಿ, ತನಗಾಗಲಿ, ತನ್ನ ಕುಟುಂಬಕ್ಕಾಗಲಿ, ಇಡೀ ಜಗತ್ತಿಗಾಗಲಿ ಯಾವ ಥರ ಒಳಿತೋ ಕೆಡಕೋ ಆಗುತ್ತೆ ಅನ್ನುವಂಥದ್ರ ಬಗ್ಗೆಯೇ ಎಲ್ಲವೂ ಬರ್ತಾ ಹೋಗುತ್ತೆ. ಆದರೆ ಟ್ರೀಟ್ಮೆಂಟ್ ಆಫ್ the subject ಬೇರೆ ಆಗ್ತಾ ಹೋಗುತ್ತೆ. ಧರ್ಮಶಾಸ್ತ್ರದಲ್ಲಿ ಧರ್ಮಕ್ಕೆ ಒತ್ತು ಕೊಟ್ಟು ಬರೆದಿರೋ ಅಂಥದ್ರಿಂದ ಅದು ಧರ್ಮಶಾಸ್ತ್ರವಾಗುತ್ತೆ. ಅರ್ಥಶಾಸ್ತ್ರದಲ್ಲಿ ಅರ್ಥಕ್ಕೆ ಸಂಬಂಧಪಟ್ಟಂತೆ ಒತ್ತು ಕೊಟ್ಟು ಬರೆದಿರೋದ್ರಿಂದ ಅದಕ್ಕೆ ಅರ್ಥಶಾಸ್ತ್ರವಾಗ್ತಾ ಹೋಗುತ್ತೆ. ಮುಂದೆ ನಾನು ಹೇಳ್ತಾ ಹೋದಂಗೆನೇ ಈ ವಿಂಗಡಣೆಗಳು ತಮಗೆ ಸ್ಫುಟವಾದೀತು. ಇನ್ನು ಈ ಅರ್ಥಶಾಸ್ತ್ರದ ಬಗ್ಗೆ ಹೇಳ್ತಿರ್ಬೇಕಾದ್ರೆ ಕಾಣೆಯವರ ಮತ್ತೊಂದು ಈ ಡಿಫರೆನ್ಸ್ ಆಫ್ ಧರ್ಮಶಾಸ್ತ್ರ ಅರ್ಥಶಾಸ್ತ್ರದ ಬಗ್ಗೆ ಅವರ ಮಾತುಗಳನ್ನು ನಾವು ನೋಡ್ಬೋದು. Though Arthashastra and Dharmashastra are often contradistinguished on account of the difference of the two shastras in ideals and in methods adopted to reach them, Arthashastra is really a branch of Dharmashastra, as the former deals with the responsibilities of kings for whom rules are laid down in many treatises on dharma ಅಂತ ಬರಿತಾ ಹೋಗ್ತಾರೆ. ಈ ವಿಚಾರದೊಳಗೆ ಟ್ರೀಟ್ಮೆಂಟ್ ಒಳಗೆ ಇವೆರಡರಲ್ಲೂ ವ್ಯತ್ಯಾಸಗಳನ್ನು ನಾವು ಕಾಣ್ತಾ ಹೋಗ್ತೀವಿ ಅಂತ ನಾವು ನೋಡ್ಬೋದು. ಇನ್ನು ಕೌಟಿಲ್ಯನ ಅರ್ಥಶಾಸ್ತ್ರ ಬರೋ ಅಷ್ಟೊತ್ತಿಗೆ ಅರ್ಥಶಾಸ್ತ್ರಕ್ಕೆ ಸಂಬಂಧಿತವಾಗಿ ಹಲವು ಬೇರೆ ಒಂದಿಷ್ಟು ಜನ ಪೂರ್ವಸೂರಿಗಳು ಕೆಲಸ ಮಾಡಿದರು. ಮನು, ಬೃಹಸ್ಪತಿ, ಗೌತಮ, ಆಪಸ್ತಂಭ, ಬೌದ್ಧಾಯನ ಇವರ ಎಲ್ಲರ ಧರ್ಮಶಾಸ್ತ್ರದಲ್ಲಿ ಹಲವು ಈ ಅರ್ಥಶಾಸ್ತ್ರದ ಪ್ರಕ್ರಿಯೆಗಳು ಆಗಲೇ ಬಂದಿತ್ತು. ಪ್ರತಿಯೊಂದು ವಿಚಾರದಲ್ಲೂ ಒಂದು ಪೂರ್ವ ಪಕ್ಷ ಅಂತ ಏರ್ಪಟ್ಟಿತ್ತು. ಅದನ್ನು ನೋಡಿ ಅದರೊಳಗೆ ಯಾವ್ಯಾವ ಚೇಂಜಸ್ ಆಗಬೇಕು ಅಥವಾ ಯಾವುದನ್ನು ನಾವು ಹಾಗೆ ಇಟ್ಕೋಬೇಕು ಅಂತ ಬರೆದು ತನ್ನ ಸಿದ್ಧಾಂತವನ್ನು ತೋರ್ಪಡಿಸಿದ್ದು ಕೌಟಿಲ್ಯ ಅಂತ ಗೊತ್ತಾಗ್ತಾ ಹೋಗುತ್ತೆ.
ಇನ್ನು ಕೌಟಿಲ್ಯನ ಅರ್ಥಶಾಸ್ತ್ರವನ್ನೇ ನೋಡೋಣ. ಕೌಟಿಲ್ಯನ ಅರ್ಥಶಾಸ್ತ್ರದೊಳಗೆ 15 ಪ್ರಕರಣಗಳನ್ನು ಆತ ಹೇಳ್ತಾ ಬರ್ತಾನೆ. ಪ್ರಕರಣಗಳು ಅಂತಂದರೆ ಈ ಸ್ಟೇಜಿಗೆ ಸಂಬಂಧಪಟ್ಟಂತೆ ಒಂದೊಂದು ಸೀನ್, ಒಂದು ಆ್ಯಕ್ಟ್ ಅಂತ ಆಗ್ತಾ ಹೋಗುತ್ತೆ ನಾಟಕಕ್ಕೆ ಸಂಬಂಧಪಟ್ಟಂತೆ. ಶಾಸ್ತ್ರಗಳಲ್ಲಿ ಪ್ರಕರಣ ಅಂತಂದರೆ ಒಂದು ಚಾಪ್ಟರ್ ಅಥವಾ ಎ ಗ್ರೂಪ್ ಆಫ್ ಚಾಪ್ಟರ್ಸ್ ಅಂತ ಹೇಳ್ಬೋದು. ಇದರೊಳಗೆ ಹಲವು ಅಧ್ಯಾಯಗಳು ಬರ್ತಾ ಹೋಗುತ್ತೆ. ಇದರೊಳಗೆ ಆತ ಮೊದಲಿಗೆ ತಗೊಳ್ಳೋ ಅಂಥದ್ದು ವಿನಯಾಧಿಕಾರಿಕ ಅಂತ. ವಿನಯಾಧಿಕಾರಿಕ ಅದ್ರ ಬಗ್ಗೆ ಅದರೊಳಗೆ ಹೇಳ್ಬೇಕಾದ್ರೆ ರಾಜನ ಜೀವನ ಯಾವ ಥರ ಇರಬೇಕು, ಯಾವುದನ್ನು ನಾವು ನೋಡಬೇಕು, ಒಬ್ಬ ರಾಜ ರಾಜರ್ಷಿ ಅಂತ ಯಾವ ಥರ ಬಾಳಬೇಕು, ಮತ್ತು ರಾಜನಿಗೆ ಬೇಕಾಗಿರುವಂತಹ ಕೆಲವು ಆಯಾಮಗಳು, ಅಮಾತ್ಯ, ಮಂತ್ರಿಗಳು ಇವರೆಲ್ಲ ಯಾವ ಥರ ಇರಬೇಕು, ಗೂಢಚಾರರು ಯಾವ ಥರ ಇರಬೇಕು, ಮಂತ್ರಾಧಿಕಾರಿಕವರು ಯಾವ ಥರ ಇರಬೇಕು, ದೂತ ಪ್ರಣಿಧಿ ಯಾವ ಥರ ಆಗಿರಬೇಕು, ರಾಜಪುತ್ರನ ರಕ್ಷಣೆ ಯಾವ ಥರ ಮಾಡಬೇಕು, ರಾಜನ ಬಾಧ್ಯತೆಗಳೇನು, ಅಂತಃಪುರವನ್ನು ಯಾವ ಥರ ಇಟ್ಕೋಬೇಕು, ಸ್ವರಕ್ಷಣೆ ಯಾವ ಥರ ಮಾಡ್ಕೋಬೇಕು, ಈ ಎಲ್ಲ ವಿಚಾರಗಳನ್ನು ಸಂಬಂಧಿಸಿದಂತೆ ವಿನಯಾಧಿಕಾರ ಅಂತ ಮೊದಲಿಗೆ ಮೊದಲನೇ ಪ್ರಕರಣದಲ್ಲಿ ಕೌಟಿಲ್ಯ ಹೇಳ್ತಾನೆ. ನಂತರ ಎರಡನೇ ಪ್ರಕರಣದೊಳಗೆ ಆತ ಹಲವು ಅಧ್ಯಕ್ಷರುಗಳ ಬಗ್ಗೆ ಹೇಳ್ತಾ ಹೋಗ್ತಾನೆ. ಇದರೊಳಗೆ ಮೊದಲಾಗಿ ಹಳ್ಳಿ ಮತ್ತು ಊರು, ಕಂದಾಯ ಇಲಾಖೆ ಯಾವ ಥರ ಇರಬೇಕು, ಕೋಟೆ ಯಾವ ಥರ ಇರುತ್ತೆ, ಕೋಟೆನ ಯಾವ ಥರ ಕಟ್ಟಬೇಕು, ಲೆಕ್ಕಾಧಿಕಾರ ಯಾವ ಥರ ಆಗ್ತಾ ಹೋಗುತ್ತೆ, ಮತ್ತು ಎಂಬಸಲ್ಮೆಂಟ್ ಕರಪ್ಷನ್ ಯಾವ ಥರ ಆಗ್ತಾ ಹೋಗುತ್ತೆ ಅಂತೆಲ್ಲ ಹೇಳಿ ಒಂದೊಂದು ವಿಚಾರಕ್ಕೂ ಒಬ್ಬೊಬ್ಬ ಅಧ್ಯಕ್ಷಗಳನ್ನು ಇರ್ತಾ ಹೋಗಬೇಕು ಅಂತ 18 ಅಧ್ಯಕ್ಷರುಗಳನ್ನು ಆತ ಹೇಳ್ತಾ ಹೋಗ್ತಾನೆ. ಅಕ್ಷಶಾಲಾಯಾಮ್ ಸುವರ್ಣಾಧ್ಯಕ್ಷ ಅಂತ ಗೋಲ್ಡ್ ಸ್ಮಿತ್ತಿಗೆ ಸಂಬಂಧಪಟ್ಟಂತೆ, ಕೋಷ್ಠಾಗಾರ ಅಂತ ಸ್ಟೋರ್ ಹೌಸಿಗೆ ಸಂಬಂಧಪಟ್ಟಂತೆ, ಪಣ್ಯಾಧ್ಯಕ್ಷ ಅಂತ ಕಾಮರ್ಸಿಗೆ ಸಂಬಂಧಪಟ್ಟಂತೆ, ಫಾರೆಸ್ಟ್ ಪ್ರೊಡ್ಯೂಸ್ಗಳಿಗೆ ಸಂಬಂಧಪಟ್ಟಂತೆ ಕುಪ್ಯಾಧ್ಯಕ್ಷ ಅಂತ, ಪ್ಯಾಸ್ಚರ್ ಲ್ಯಾಂಡ್ಸಿಗೆ ಸಂಬಂಧಪಟ್ಟಂತೆ ವಿವಿಧಾಧ್ಯಕ್ಷ ಅಂತ, ಆರ್ಮರಿ ವೆಪನ್ಸ್ ಇದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಆಯುಧಾಗಾರ, ವೇಟ್ಸ್ ಆ್ಯಂಡ್ ಮೆಷರ್ಸ್ ಯಾವ್ದು ನೋಡ್ತೀವಿ ಅದಕ್ಕೆ ತುಲಾಮಾನ ಪೌತವಂ ಅಂತ ಅದೊಂದು ಚಾಪ್ಟರ್ ಇದೆ. ಸ್ಪೇಸ್ ಆ್ಯಂಡ್ ಟೈಮ್ ಮೆಷರ್ಮೆಂಟಿಗೆ ಸಂಬಂಧಪಟ್ಟಂತೆ ದೇಶಕಾಲ ಮಾನಂ ಅಂತ, ಟೋಲ್ಸ್ ಕಸ್ಟಮ್ ಡ್ಯೂಟಿ ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಶುಲ್ಕಾಧ್ಯಕ್ಷ, ವೀವಿಂಗ್ ಬಟ್ಟೆಗಳಿಗೋಸ್ಕರ ಸೂತ್ರಾಧ್ಯಕ್ಷ, ಮತ್ತು ವ್ಯವಸಾಯಕ್ಕೆ ಸಂಬಂಧಪಟ್ಟಂತೆ ಸೀತಾಧ್ಯಕ್ಷ, ಮತ್ತು ಹೆಂಡ ಮದ್ಯಪಾನ ಇದಕ್ಕೆ ಸಂಬಂಧಪಟ್ಟಂತೆ ಸುರಾಧ್ಯಕ್ಷ, ಸ್ಲಾಟರ್ ಹೌಸ್ ಮಾಂಸ ಇನ್ನೊಂದು ಇದಕ್ಕೆ ಸಂಬಂಧಪಟ್ಟಂತೆ ಸೂನಾಧ್ಯಕ್ಷ, ಗಣಿಕೆಯರು ವೇಶ್ಯೆಯರು ಇವ್ರಿಗೆ ಸಂಬಂಧಪಟ್ಟಂತೆ ಗಣಿಕಾಧ್ಯಕ್ಷ, ಮತ್ತು ಹಡಗುಗಳಿಗೆ ಸಂಬಂಧಪಟ್ಟಂತೆ ನವಾಧ್ಯಕ್ಷ, ಹಸುಗಳಿಗೆ ಡೈರಿ ಪ್ರಾಡಕ್ಟ್ಸ್ ಅಂತ ನಾವೇನು ಕರಿತೀವಿ ಅದಕ್ಕೆಲ್ಲ ಸಂಬಂಧಪಟ್ಟಂತೆ ಗೋಧ್ಯಕ್ಷ, ಅಶ್ವಗಳಿಗೆ ಸಂಬಂಧಪಟ್ಟಂತೆ ಅಶ್ವಾಧ್ಯಕ್ಷ, ಆನೆಗಳಿಗೆ ಸಂಬಂಧಪಟ್ಟಂತೆ ಹಸ್ತಾಧ್ಯಕ್ಷ, ಮತ್ತು ಒಂದು ಸೇನೆ ಇರಬೇಕು, ಸೇನಾಪತಿ ಇರಬೇಕು ಅಂದಾಗ ಸೇನಾಪತಿ ಯಾವ ಥರ ಇರಬೇಕು, ಒಂದು ಸಿಟಿ ಮೇಯರ್ ಇರೋ ಥರ ಒಂದು ನಾಗರಿಕ ಪ್ರಣಿಧಿ ಅಂತ ಇರುವಂಥದ್ದು, ಮತ್ತು ಬೇರೆ ಒಂದಿಷ್ಟು ಜನ ಅಧ್ಯಕ್ಷರು, ರಥಾಧ್ಯಕ್ಷ, ಪತ್ಯಧ್ಯಕ್ಷ ಅಂತ ಇನ್ಫ್ಯಾಂಟ್ರಿ ಆಫ್ ಅನ್ ಆರ್ಮಿ ಅದಕ್ಕೆ ಸಂಬಂಧಪಟ್ಟಂತೆ, ಮುದ್ರಾಧ್ಯಕ್ಷ ಅಂತ ಪಾಸ್ಪೋರ್ಟ್ಗಳಿಗೆ ಸಂಬಂಧಪಟ್ಟಂತೆ, ಈ ಎಲ್ಲವನ್ನು ನಾವು ಈ ಅಧ್ಯಕ್ಷರ ಸಂಬಂಧಪಟ್ಟಿರುವಂತಹ ಎರಡನೇ ಪ್ರಕರಣದಲ್ಲಿ ನಾವು ಕಾಣ್ತಾ ಬರ್ತೀವಿ. ಈ 18 ಅಧ್ಯಕ್ಷ ಸ್ಥಾನಗಳು ಯಾವುದಿದೆಯೋ ಅದೇ ಹಲವು ವರ್ಷಗಳ ಶತಮಾನಗಳ ಕಾಲ ನಡ್ಕೊಂಡು ಬಂದಿತ್ತು. ಎಷ್ಟರ ಮಟ್ಟಿಗೆ ಅಂತಂದರೆ ಬೆಂಗಳೂರಿನಲ್ಲಿ ಇನ್ಕ್ಲೂಡಿಂಗ್ ನಮ್ಮ ಇಂಡಿಪೆಂಡೆನ್ಸ್ ಬರೋದಕ್ಕಿಂತ ಮುಂಚೆಯೂ ನಾವು ನೋಡಿರೋವಂಥದ್ದು ಅಟ್ಟಾರ ಕಚೇರಿ ಅಂತ. ತಾವು ಯಾವುದೇ ಊರುಗಳಲ್ಲಿ ಹೋದರೂ ಅಟ್ಟಾರ ಕಚೇರಿ ಅಂತ ಕೆಲವು ಆಫೀಸ್ಗಳಿರೋವಂಥದ್ದು ಒಂದು ಕ್ಯಾಪಿಟಲ್ ಸಿಟಿ ಒಳಗೆ ನಾವು ನೋಡಿರೋವಂಥದ್ದು ನಾವು ಕಾಣ್ತೀವಿ. ಇವಾಗ ನಮ್ಮ ಸದ್ಯದ ಹೈಕೋರ್ಟ್ ಬಿಲ್ಡಿಂಗ್ ಯಾವುದಿದೆ ಅದು ಅಟ್ಟಾರ ಕಚೇರಿ ಆಗಿತ್ತು. ಸ್ವಾತಂತ್ರ್ಯ ಬಂದ ನಂತರ ಒಂದು ಉಚ್ಚ ನ್ಯಾಯಾಲಯಕ್ಕೆ ಒಂದು ಕಟ್ಟಡ ಬೇಕು ಅಂದಾಗ ಅಟ್ಟಾರ ಕಚೇರಿಯನ್ನು ಅಲ್ಲಿಂದ ವೆಕೇಟ್ ಮಾಡಿಸಿ ಅಲ್ಲಿ ಹೈಕೋರ್ಟ್ ಬಿಲ್ಡಿಂಗ್ ಬಂದಿರುವಂಥದ್ದಾಗಿದೆ. ಹಾಗಾಗಿ ನಿಮ್ಮ ಗ್ರೌಂಡ್ ಫ್ಲೋರಲ್ಲಿ 18 ಕೋರ್ಟ್ ಹಾಲ್ಗಳು ಆ ಕಾರಣಕ್ಕೆ ಕಾಣಿಸುವಂಥದ್ದು. ಅದ್ರ ಮೇಲೆ ಹೊಸದಾಗಿ ಮೇಲ್ಗಡೆ ಕಟ್ಟಿದ್ರು, ಹಾಗಾಗಿ 36 ಕೋರ್ಟ್ ಹಾಲ್ಗಳು ಬಂತಲ್ಲಿ. ಹಿಂದ್ಗಡೆ ಇರುವಂತಹ ಅದೇ ಅಟ್ಟಾರ ಕಚೇರಿ ಸಂಬಂಧಪಟ್ಟಂತೆ ಬೇರೆ ಬೇರೆ ಚೇಂಬರ್ಸ್ಗಳನ್ನೆಲ್ಲ ಮಾಡಿರುವಂಥದ್ದು ಇದೆ. ಇದು ಆರ್ಕಿಟೆಕ್ಚರಲ್ಲೂ ಇರಲಿ. ಈ ಅಟ್ಟಾರ ಕಚೇರಿ ಅಂತ ನಮ್ಮಲ್ಲಿ ಮೊದಲಿಂದ ಬಂದಿರುವಂಥದ್ದು ಈ 18 ಅಧ್ಯಕ್ಷ ಸ್ಥಾನಗಳಿಗೆ ಸಂಬಂಧಪಟ್ಟಂತೆ. They are like the 18 cabinet ministries of the government. ಒಂದೊಂದಕ್ಕೆ ಒಂದೊಂದು ಸಂಬಂಧಪಟ್ಟಂತೆ ಅಂತ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಇರಲಿ, ಮುಂದಿನ ಪ್ರಕರಣವನ್ನು ನಾವು ನೋಡೋದಾದರೆ ವ್ಯವಹಾರ ಪ್ರಕರಣ ಅಂತ. ವ್ಯವಹಾರ ಅಂತಂದರೆ ಏನು? ವ್ಯವಹಾರ ಅಂತಂದರೆ ಡಿಸ್ಪೆಲ್ಲಿಂಗ್ ಆಫ್ ಡೌಟ್ಸ್ ಅಂತ ಹೇಳ್ಬೋದು. ಅದರ ಎಟಮಲಾಜಿಕಲ್ ಮೀನಿಂಗ್ ನಾವು ನಿಷ್ಪತ್ತಿಯನ್ನು ನೋಡಿದ್ರೆ ವಿ ಅವ ಹರ ಅಂತ. ಎಲ್ಲಿ ನಮಗೆ ಒಂದು ಸಂದೇಹ ಬರ್ತಾ ಹೋಗ್ತಾ ಹೋಗುತ್ತೋ ಆ ಸಂದೇಹಗಳನ್ನೆಲ್ಲ ಹರ ತೆಗೆಯುವಂಥದ್ದು ಅದು ವ್ಯವಹಾರ. ಸಂದೇಹಗಳನ್ನು ಅದನ್ನು ತೆಗೆದುಬಿಟ್ಟು ನ್ಯಾಯ ಯಾವುದು ಅಂತ ಹೇಳೋವಂಥದ್ದು ಯಾವುದು? ಕಾನೂನು ಮತ್ತು ನ್ಯಾಯಾಲಯ. ಹಾಗಾಗಿ ವ್ಯವಹಾರ ಅಂತ ಎಲ್ಲಿ ಪ್ರಕರಣ ಬರ್ತಾ ಹೋಗುತ್ತೋ ವ್ಯವಹಾರದೊಳಗೆ ಬರೋವಂಥದ್ದೆಲ್ಲ ಕಾನೂನು, ಕೋರ್ಟು, ಕಚೇರಿ ಈ ವಿಚಾರಕ್ಕೆ ಸಂಬಂಧಪಟ್ಟಿರುವಂಥದ್ದನ್ನು ನಾವು ವ್ಯವಹಾರದ ಪ್ರಕರಣದಲ್ಲಿ ನೋಡ್ತಾ ಬರ್ತೀವಿ. ಇದು ಬಹಳ ಡೀಟೇಲ್ಡ್ ಆಗಿದೆ, ಅದಕ್ಕೆ ಬರ್ತೀನಿ, ಬಂದಾಗ ಅದನ್ನು ನೋಡೋಣ. ಇದರ ನಂತರ ನಾಲ್ಕನೇ ಪ್ರಕರಣದಲ್ಲಿ ಆತ ಕಂಟಕ ಶೋಧನ ಅಂತ ನಾಲ್ಕನೇ ಪ್ರಕರಣವನ್ನು ತಗೋತಾನೆ. ಕಂಟಕ ಶೋಧನದೊಳಗೆ ಏನು ಕಂಟಕ ಶೋಧನ ಅಂತಂದ್ರೆ ಏನು? ರಿಮೂವಿಂಗ್ ಆಫ್ ಅಬ್ಸ್ಟ್ರಕ್ಷನ್ಸ್ ಅಥವಾ ರಿಮೂವಲ್ ಆಫ್ ಥಾರ್ನ್ಸ್ ಅಂತ ಶ್ಯಾಮಶಾಸ್ತ್ರಿಗಳು ಇದರ ಅನುವಾದವನ್ನು ಮಾಡ್ತಾ ಹೋಗ್ತಾರೆ. ಹಲವರಿಗೆ ಹಲವು ವಿಚಾರವಾಗಿ ಪ್ರಾಬ್ಲಮ್ಗಳು ಬರ್ತಾ ಹೋಗುತ್ತೆ. ಅಂಥವನ್ನೆಲ್ಲವನ್ನು ನಿವಾರಿಸಿ ಅವರ ಕೆಲಸ ಸುಗಮವಾಗಿ ಮಾಡುವಂತಹ ಒಂದು ಕರ್ತವ್ಯ ರಾಜನಲ್ಲಿ ಇದೆ ಅಂತ ಕೌಟಿಲ್ಯ ಹೇಳ್ತಾನೆ. ಇದರಲ್ಲಿ ಮೊದಲಿಗೆ ಹೇಳ್ತಾನೆ ಕಾರುಕ ರಕ್ಷಣಾ ಅಂತ. ಆರ್ಟಿಸಾನ್ಸ್ಗಳೆಲ್ಲ ಯಾರು ಇರ್ತಾ ಹೋಗ್ತಾರೋ ಅವರನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಬೇಕಾಗಿರುವಂಥದ್ದು ಕಾರಕ ರಕ್ಷಣಾ. ನಂತರ ಹಲವು ವಣಿಕರು, ಮರ್ಚೆಂಟ್ಸ್, ಇಂಥವ್ರಿಗೋಸ್ಕರ ವೈದೇಹ ರಕ್ಷಣಾ ಅಂತ. ಇನ್ನು ನ್ಯಾಚುರಲ್ ಕೆಲಾಮಿಟೀಸ್ ಏನಾದರೂ ಬಂದರೆ ಆ ವಿಚಾರವಾಗಿ ಮಾಡುವಂಥದ್ದಕ್ಕೆ ಉಪನಿಪಾತ ಪ್ರತೀಕಾರ ಅಂತ. ಮತ್ತೆ ವಾಮಾಚಾರಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಜೀವಿಸ್ತಾ ಇದ್ರೆ ವಿಕೆಟ್ ಲಿವಿಂಗ್ ಅಂತ ಹೇಳ್ಬೋದು. ವಾಮಾಚಾರ ಈ ಥರ ಎಲ್ಲ ಮಾಡ್ಕೊಂಡಿರೋವಂಥದ್ದಿದ್ರೆ, ಗೌಪ್ಯವಾಗಿ ಅವರು ಜೀವನ ಮಾಡ್ತಾ ಇದ್ದು ಅವರಿಂದ ಏನಾದರೂ ತೊಂದರೆ ಆಗ್ತಾ ಇದ್ರೆ ಅಂಥವ್ರನ್ನ ನೋಡೋದು, ಹಿಡಿಯೋದು, ಅವರನ್ಗೆ ಶಿಕ್ಷೆ ಕೊಡೋವಂಥದ್ದಕ್ಕೆ ಗೂಢಾಜೀವನಾಂ ಜೀವಿನಾಂ ರಕ್ಷಾ ಅಂತ. ಮತ್ತೆ ಚಿಕ್ಕ ಹುಡುಗರಲ್ಲಿ ಅಡಲ್ಟ್ಸ್ ಒಳಗೆ ಕ್ರಿಮಿನಲ್ ಟೆಂಡೆನ್ಸಿ ಬಂದು ರೌಡಿಗಳಾಗಿ ಹೂಲಿಗನ್ಗಳಾಗಿ ಸಮಾಜದಲ್ಲಿ ಇರೋ ಅಂಥವ್ರಿದ್ರೆ ಅಂಥವ್ರನ್ನೆಲ್ಲ ಮುಂಚಿತವಾಗಿ ನೋಡಿ ಅವರನ್ನೆಲ್ಲ ಮಾರ್ಕ್ ಮಾಡಿ ಇಟ್ಕೊಂಡು ಅವರು ತಪ್ಪು ದಾರಿಯಲ್ಲಿ ಹೋಗದೆ ಇರೋ ಹಂಗೆ ನೋಡೋ ಅಂಥದ್ದು, ಅಥವಾ ಹೋಗಿದ್ದಿದ್ರೆ ಅವ್ರಿಗೆ ಶಿಕ್ಷೆ ಕೊಡೋ ಅಂಥದ್ದು. ಇದಕ್ಕೆ ಸಿದ್ಧ ವ್ಯಂಜನ ನಿರ್ಮಾಣವ ಪ್ರಕಾಶನಂ ಅಂತ ಒಂದು ಸಪರೇಟ್ ಇದಕ್ಕೋಸ್ಕರ ಒಂದು ಅಧ್ಯಾಯವನ್ನು ಕೊಟ್ಟಿದ್ದಾನೆ. ಮತ್ತೆ ಸಡನ್ ಡೆತ್ಸ್, ಆಕ್ಸಿಡೆಂಟ್ಸ್ಗಳೆಲ್ಲ ಆದರೆ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಆಶು ಮೃತಕ ಪರೀಕ್ಷಾ ಅಂತ, ಆ ಯಾವ ಥರ ಪರೀಕ್ಷೆಗಳಾಗಬೇಕು, ಏನು ಮಾಡಬೇಕು ಆಕ್ಸಿಡೆಂಟಲ್ ಡೆತ್ಸಲ್ಲಿ ಅಂತ ಬರೆದಿರುವಂಥದ್ದು. ಮತ್ತು ಯಾರ್ದಾರು ತಪ್ಪಿತಸ್ಥರು ಏನಾದರೂ ಇದ್ದರೆ ಅವ್ರಿಗೆ ಥರ್ಡ್ ಡಿಗ್ರಿ ಪನಿಷ್ಮೆಂಟು ಅಥವಾ ಅದಲ್ಲದೇ first and second degree punishment ಒಳಗೆ ಎಲಿಸಿಟಿಂಗ್ the confession, ಅವರಿಂದ ತಪ್ಪಾಯಿತು ಅಂತ ಹೇಳ್ಕೊಳ್ಳೋದಕ್ಕೆ ಬೇಕಾಗಿರುವಂಥದ್ದು, ಯಾವ ಮಟ್ಟಿಗೆ ಅವ್ರ ಮೇಲೆ ನಾವು ಪ್ರೆಷರ್ ಹಾಕಬೋದು ಅಥವಾ ಹೊಡಿಬೋದು, ಈ ವಿಚಾರದಲ್ಲಿ ವಾಕ್ಯರ್ಮಾನು ಯೋಗ ಅಂತ ಅದೊಂದು ಬರೀತಾನೆ. ಮತ್ತು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳಲ್ಲಿ ಹಲವು ಜನ ಕೆಲಸ ಮಾಡ್ತಾ ಇರ್ತಾರೆ, ಅಂಥವರ ರಕ್ಷಣೆಗೋಸ್ಕರ ಸರ್ವಾಧಿಕರಣ ರಕ್ಷಣಂ ಅಂತ ಒಂದಿದೆ. ಮತ್ತು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯವಾದರೆ, ರೇಪ್ ಆದರೆ, ಇಮ್ಮೆಚ್ಯೂರ್ ಹುಡುಗಿಯರು ಕನ್ಯೆಗಳ ಮೇಲೆ ಎಲ್ಲಾದರೂ ಈ ಥರ ಎಸಗಿದ್ರೆ, ಮಾನ ಹೋಗೋ ಅಂಥದ್ದೇನಾದರೂ ಮಾಡಿದ್ರೆ ಆಗ ಅಂಥವ್ರಿಗೆ ಯಾವ ಥರ ಪನಿಷ್ಮೆಂಟ್ಗಳೆಲ್ಲ ಕೊಡಬೇಕು ಅಂತ ಕನ್ಯಾ ಪ್ರಕರ್ಮ ಅಂತ ಒಂದಿದೆ. ಮತ್ತು ಯಾರ್ಯಾರಿಗೆ ದಂಡವನ್ನು ವಿಧಿಸಬೇಕಾಗಿದೆಯೋ ಆ ಥರದ್ದಕ್ಕೆಲ್ಲ ಅತಿಚಾರ ದಂಡಗಳು ಅಂತ ಈ ಎಲ್ಲವನ್ನು ಕಂಟಕ ಶೋಧನದೊಳಗೆ ಆತ ಬರೀತಾನೆ. ನಂತರ ಕೋರ್ಟಿಯರ್ಸ್ಗಳಿಗೆ ಸಂಬಂಧಪಟ್ಟಂತೆ ಯೋಗವೃತ್ತ, ಮತ್ತು ಹಲವು ಸಾವರನ್ ಸ್ಟೇಟ್ಸ್, ಫೆಡರಲ್ ಸ್ಟೇಟ್ಸ್ ಇದರಿಂದ ದುಡ್ಡನ್ನು ಆಯವ್ಯಯಗಳು ಯಾವ ಥರ ಬರ್ತಾ ಹೋಗಬೇಕು ಅದನ್ನು ತಗೊಳ್ಳೋದಕ್ಕೋಸ್ಕರ ಅಂತ ಮಂಡಲಯೋನಿ. State policy, public policy mould ಮಾಡೋದಕ್ಕೆ 6 ವಿಧವಾಗಿರುವಂತಹ 6 ಫೋಲ್ಡ್ ಪಾಲಿಸಿ ಅಂತ ನೋಡ್ಬೋದು, ಅದಕ್ಕೆ ಷಾಡ್ಗುಣ್ಯ. ನಂತರ ಬೇರೆ ಬೇರೆ ಸಾವರನ್ ಸ್ಟೇಟ್ಸ್ಗಳಿಗೆ, ಫೆಡರಲ್ ಸ್ಟೇಟ್ಸ್, ನಮ್ಮ ಸಾಮಂತ ರಾಜರುಗಳು ಅಂತ ಯಾರ್ಯಾರು ಇರ್ತಾರೋ ಅಂಥವ್ರಿಗೆ ಏನಾದ್ರೂ ಒಂದು ಕಂಟಕ ಬರ್ತಾ ಹೋದರೆ ಅದನ್ನು ಯಾವ ರೀತಿ ಒಳಗೆ ಹೋಗ್ಲಾಡಿಸ್ಬೇಕು ಅಂತ ತೋರ್ಸೋದಕ್ಕೋಸ್ಕರ ಪ್ರಕೃತಿ ವ್ಯಸನ ವರ್ಗ ಅಂತ. ಮತ್ತು ನೀನು ಒಬ್ಬ ರಾಜ ಇನ್ನೊಂದು ಯಾವುದೋ ಬೇರೆ ರಾಜ್ಯಕ್ಕೆ ದಾಳಿ ಮಾಡಿ ಹೋದಾಗ, if he invades into another person's territory, ಆಗ ಆತ ಯಾವ ಥರ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಅಭಿಯಾಸ್ಯತ್ ಕರ್ಮ ಅಂತ. ಮತ್ತು ಯುದ್ಧವನ್ನು ಯಾವ ಥರ ಮಾಡಬೇಕು ಅನ್ನೋದಕ್ಕೆ ಯುದ್ಧದ ಮೇಲೇ ಒಂದು ಪ್ರಕರಣ ಇದೆ. ನಂತರ ಸಂಘವೃತ್ತ ಅಂತ, ಕಾರ್ಪೊರೇಷನ್ಸ್ ಯಾವ್ದ್ಯಾವ್ದಿದೆಯೋ ಅದು ಯಾವ ಥರ ನಡಿಬೇಕು, ಸಂಘ ಸಂಸ್ಥೆಗಳೆಲ್ಲ ಯಾವ ಥರ ನಡಿಬೇಕು ಅನ್ನೋದ್ರ ಬಗ್ಗೆ ಸಂಘವೃತ್ತ ಅಂತ, ಗಿಲ್ಡ್ಸ್ಗಳು ಯಾವ ಥರ ನಡಿಬೇಕು ಅದರಲ್ಲಿದೆ. ನಂತರ ನಮ್ಮ ವೈರಿಯಾಗಿರೋವಂಥ ನಮಗಿಂತ ಹೆಚ್ಚು ಪ್ರಬಲನಾಗಿದ್ದರೆ ಆಗ ಏನು ಮಾಡಬೇಕು ಅಂತ ಆಬಲೀಯಸ ಅಂತ ಅದಕ್ಕೊಂದು ಪ್ರಕರಣ. ಮತ್ತು ಕೋಟೆಯನ್ನು ಮುತ್ತಿಗೆ ಹಾಕೋದಕ್ಕೋಸ್ಕರ ಯಾವ ರೀತಿ ಮುತ್ತಿಗೆ ಹಾಕಬೇಕು ಅನ್ನುವಂಥದ್ದಕ್ಕೆ ದುರ್ಗಾ ಲಂಬೋಪಾಯ ಅಂತ ಅದೊಂದು. ನಂತರ ಸೀಕ್ರೆಟ್ ಮೀನ್ಸ್ ಒಳಗೆ ರಾಜ ತನ್ನ ಕೆಲಸಗಳನ್ನು ಯಾವ್ಯಾವ ಥರ ಮಾಡಿಸ್ಕೋಬೇಕು ಅನ್ನೋದಕ್ಕೆ ಔಪನಿಷದಿಕ. ಮತ್ತು ಕೊನೆಗೆ ಈ ಶಾಸ್ತ್ರವನ್ನು ಯಾವ್ಯಾವ ರೀತಿಯಲ್ಲಿ ಬರ್ತಿದ್ದೀನಿ, ಯಾಕೆ ಬರ್ತಿದ್ದೀನಿ ಅಂತ ಈ ಶಾಸ್ತ್ರದ ಬಗ್ಗೆ, ತನ್ನ ಅರ್ಥಶಾಸ್ತ್ರದ ಬಗ್ಗೆ ಬರೀತಾನೆ. ಅದು ತಂತ್ರಯುಕ್ತಿ ಅಂತ ಬರುವಂಥದ್ದು. ಇಷ್ಟು ಅರ್ಥಶಾಸ್ತ್ರದ ಪರಿವಿಡಿ, ಅಂದರೆ ಇಂಡೆಕ್ಸ್ ಆಫ್ ಅರ್ಥಶಾಸ್ತ್ರ ಅಂತ ಹೇಳ್ಬೋದು. ಈ ವಿಚಾರಗಳಲ್ಲಿ ಆತನನ್ನು ಅರ್ಥಶಾಸ್ತ್ರ ಈ ಒಂದು ಪ್ರಕರಣಗಳ ಮತ್ತು ಒಂದೊಂದು ಚಾಪ್ಟರ್, ಒಂದು ಅಧ್ಯಾಯಗಳನ್ನು ಈ ಥರ ರೂಪಿಸಿದ್ದಾನೆ ಅರ್ಥಶಾಸ್ತ್ರದಲ್ಲಿ ಅಂತ ಹೇಳ್ಬೋದು.